ರಾಜ್ಯಸಭೆ ಚುನಾವಣೆ ಹೊತ್ತಲ್ಲೇ ಮೈತ್ರಿಗೆ ಶುರುವಾಗುತ್ತಾ ಸಂಕಷ್ಟ. ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಗೆ ಪೊಲೀಸರಿಂದ ನೋಟಿಸ್ ಹೋಗುವಂತಹ ಸಾಧ್ಯತೆಗಳಿದ್ದಾವೆ. ರಾಜ್ಯಸಭಾ ಚುನಾವಣೆ 27ಕ್ಕಿದೆ, ಬಟ್ ಈಗ ಕಾನೂನಿನ ಸಂಕಷ್ಟ ಎದುರಾಗಬಹುದು. ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಗೆ ನೋಟಿಸ್ ಕೂಡ ಹೋಗಬಹುದು. ಚುನಾವಣೆಗಾಗಿ congress ಸದಸ್ಯರಿಗೆ ಬೆದರಿಕೆ ಹಾಕಿದ ಆರೋಪ, ಆಮೇಲೆ ಆಮಿಷ ಒಡ್ಡಿದ್ದಾರೆ ಅಂತ ಹೇಳಿ ಗಣಿಗ ರವಿಕುಮಾರ್ MLA ದೂರನ್ನು ಕೊಟ್ಟಿದ್ರು. ಆ ದೂರಿನ ಆಧಾರದ ಮೇಲೆ ಕುಪೇಂದ್ರ ರೆಡ್ಡಿಗೆ ನೋಟಿಸ್ ನೀಡೋಕೆ ತಯಾರಿ ಮಾಡ್ಕೊಳ್ತಾ ಇದ್ದಾರೆ ಪೊಲೀಸರು. vidhanasoudha ದ ಪೊಲೀಸರಿಂದ Kupendra Reddy ಸೇರಿ ನಾಲ್ವರಿಗೆ ನೋಟಿಸ್ ಹೋಗ್ಬೋದು. ಶಾಸಕಿ ಲತಾ ಮಲ್ಲಿಕಾರ್ಜುನ್ ಸೇರಿದಂತೆ ಮೂವರು ಜನರಿಗೆ ಆಮಿಷ ಒಡ್ಡಿದ್ದಾರೆ ಅಂತ ಲತಾ ಮಲ್ಲಿಕಾರ್ಜುನ್, ಪುಟ್ಟಸ್ವಾಮಿ ಕೂಡ, ದರ್ಶನ್ ಪುಟ್ಟಣ್ಣಯ್ಯಗೂ ಕೂಡ ನೋಟಿಸ್ ಹೋಗುವ ಸಾಧ್ಯತೆಗಳಿದ್ದಾವೆ. ಆಮಿಷ ಹಾಗೂ ಬೆದರಿಕೆ ಹಾಕಿದ ಆರೋಪದ ಹಿನ್ನೆಲೆ ಸಾಕ್ಷ್ಯ ನೀಡುವಂತೆ ಸೂಚನೆ ಕೊಡಲಾಗುತ್ತೆ. Kupendra Reddy ಅವರು ಈಗ 5ನೇ ಅಭ್ಯರ್ಥಿ, ಅವರಿಗೆ ಓಟ್ಗಳು ಕಡಿಮೆ ಇದೆ. ಈಗ congress ನ 3 ಜನ ಅಭ್ಯರ್ಥಿಗಳು ಆರಾಮಾಗಿ ಸಲೀಸಾಗಿ ಗೆದ್ದು ಬಿಡ್ತಾರೆ. ಒಬ್ಬ ಬಿಜೆಪಿಯ ಅಂದರೆ ಮೈತ್ರಿ ಅಭ್ಯರ್ಥಿ ಏನಿದ್ದಾರೆ ಬಾಂಡೆಗೆ ಅವರು ಈಸಿಯಾಗಿ ಗೆಲ್ತಾರೆ. Kupendra Reddy ಗೆಲುವಿಗೆ 4ರಿಂದ 5 ಮತಗಳು ಕಡಿಮೆ ಆಗುತ್ತೆ. ಆ ಸಂಖ್ಯೆ ಇವ್ರ ಹತ್ರ ಇಲ್ಲ. ಹಾಗಾಗಿ ಅಡ್ಡ ಮತದಾನವನ್ನು ಮಾಡಿಸ್ಬೇಕು ಅನ್ನುವಂಥ ಪ್ಲಾನ್ಗಳು ನಡೀತಾ ಇರ್ಬೋದು. ಆಮಿಷವನ್ನು ಒಡ್ಡಿದಾರಂತೆ ಲತಾ ಮಲ್ಲಿಕಾರ್ಜುನ, ಪುಟ್ಟಸ್ವಾಮಿಗೌಡ, ಅದರ ಜೊತೆಗೆ ದರ್ಶನ್ ಪುಟ್ಟಣ್ಣಯ್ಯ ಅಂದರೆ ಪಕ್ಷೇತರ ಶಾಸಕರಿಗೆ ಆಮಿಷವನ್ನು ಒಡ್ಡಿದ್ದಾರೆ, ದುಡ್ಡಿನ ಒಂದು ಡಿಮ್ಯಾಂಡ್ ಮಾಡಿದ್ದಾರೆ. ಈ ರೀತಿ ಆರೋಪನ ಇಟ್ಕೊಂಡು ಮಂಡ್ಯ congress ನ ಶಾಸಕ ರವಿಕುಮಾರ್ ಗಣಿಗ vidhanasoudha ಠಾಣೆಯಲ್ಲಿ ದೂರನ್ನು ಕೊಟ್ಟಿದ್ರು. ಆ ದೂರನ್ನು ಆಧರಿಸಿ ಈಗ ಪೊಲೀಸರು ಅವರಿಗೆ ನೋಟಿಸ್ ಕೊಡಲಿಕ್ಕೆ ತಯಾರಿಯನ್ನು ಮಾಡ್ಕೊಳ್ತಿದ್ದಾರೆ. Kupendra Reddy ಅಷ್ಟೇ ಅಲ್ಲ, ಇನ್ನುಳಿದಂತೆ 3 ಜನ ಅವರ ಒಬ್ಬ ಸಹೋದರ ಆಗಿರ್ಬೋದು, ಅಂದರೆ ಹೋಟೆಲ್ ಒಬ್ಬ ಮಾಲೀಕ ರವಿ ಅಂತ ಹೇಳಿ, ಜೊತೆಗೆ ಮಾಜಿ MLA Srinivas ಅಂತ ಹೇಳಿ ಅವ್ರಿಗೂ ಕೂಡ ನೋಟಿಸ್ ನೀಡುವಂತಹ ಸಾಧ್ಯತೆಗಳಿದ್ದಾವೆ. ಅಂದರೆ ಕುದುರೆ ವ್ಯಾಪಾರಕ್ಕೆ ಕೈ ಹಾಕಿರ್ಬೋದು ಅಂತ. ಅಡ್ಡ ಮತದಾನವನ್ನು ಮಾಡೋದು ಅಂದರೆ ಅಡ್ಡ ಮತದಾನ ಅಂತ ಹೇಳಿದ್ರೆ ಅಲ್ಲಿ Kupendra Reddy ಅವ್ರ ಪರವಾಗಿ ಮತವನ್ನು ಹಾಕಬೇಕು ಅಂತ. ಈಗ ಈ 3 ಜನ ಪಕ್ಷೇತರ MLA ಇದಾರಲ್ಲ, ಅವ್ರಿಗೂ ಕೂಡ ನೋಟಿಸ್ ಕೊಡ್ಬೋದು. ಯಾಕಂದರೆ ಸಾಕ್ಷಿ ಬೇಕಲ್ವಾ. ಸುಖ ಸುಮ್ಮನೆ ಕಂಪ್ಲೇಂಟ್ ಕೊಡೋದು, ಆರೋಪ ಮಾಡೋದಲ್ಲ. ನಿಮ್ಮ ಹತ್ರ ಆಡಿಯೋ ಇದೆಯಾ, ನಿಮ್ಮ ಹತ್ರ ವಿಡಿಯೋ ಇದೆಯಾ, ಯಾವ ರೀತಿ ಅವರು ನಿಮಗೆ ಬೆದರಿಕೆ ಹಾಕಿದ್ರು, ಆಮಿಷ ಒಡ್ಡಿದ್ರಾ, ಎಷ್ಟು ಕೋಟಿಗೆ, ಸಾಕ್ಷಿ ಬೇಕಲ್ವಾ, ಸುಮ್ಮನೆ ಆರೋಪ ಮಾಡೋದಲ್ಲ. ಹಾಗಾಗಿನೇ ಈಗ ಅವರನ್ನು ಕೂಡ ವಿಚಾರಣೆಗೆ ಒಳಪಡಿಸೋ ಸಾಧ್ಯತೆಗಳಿದ್ದಾವೆ. ಈಗ Kupendra Reddy ಆಮಿಷವನ್ನು ಒಡ್ಡಿದ್ದಾರೆ ಅಂತ ಹೇಳಿನೇ ಈಗ ದೂರು ದಾಖಲಾಗಿರೋದು. ಆದ್ರೆ ಇಲ್ಲಿ ಪ್ರೂವ್ ಆಗ್ಬೇಕಲ್ವಾ, ಅವ್ರು ತಪ್ಪು ಮಾಡಿದ್ದಾರೆ ಅಥವಾ ಅವ್ರೇನೋ ಫೋನ್ ಮಾಡಿದಾರೋ ಅಥವಾ ಎಲ್ಲಿ ಬರೋಕ್ಕೆ ಹೇಳಿದ್ರು ಅಥವಾ ದುಡ್ಡು ರೆಡಿ ಮಾಡ್ಕೊಂಡಿದ್ರು, ಅದಕ್ಕೆ ಸಾಕ್ಷ್ಯಗಳನ್ನು ಕೊಟ್ಟರೆ ಮಾತ್ರ ಈ ಒಂದು ಪ್ರಕರಣ ಗಂಭೀರತೆನ ಪಡೆದುಕೊಳ್ಳುತ್ತೆ. ಇಲ್ಲಾಂದರೆ ಟುಸ್ ಪಟಾಕಿ ಆಗ್ಬಿಡುತ್ತೆ. ಇಲ್ಲಪ್ಪ ಇವರು ಕೇವಲ ಪ್ರಚಾರಕ್ಕಷ್ಟೇ ಮಾಡ್ತಾ ಇರೋದು ಅಂತ ಅನಿಸುತ್ತೆ.
Kupendra Reddy ನೇರವಾಗಿ ಏನಾದರೂ ಆಮಿಷವನ್ನು ಒಡ್ಡಿದ್ರ ಅಥವಾ ಯಾರ್ದಾದ್ರೂ ಮೂಲಕ ಏನಾದರೂ ಎಲ್ಲಾದರೂ ಕರೆಸ್ಕೊಂಡಿದ್ರ, ಮಾತುಕತೆ ಮಾಡಿದ್ರ, ಇದೆಲ್ಲವೂ ಕೂಡ ವಿಚಾರಣೆ ಟೈಮ್ನಲ್ಲಿ ಗೊತ್ತಾಗುತ್ತೆ. ಅಂದರೆ ಈಗ Kupendra Reddy ಐದನೇ ಅಭ್ಯರ್ಥಿಯಾಗಿ ಏನು ಕಣಕ್ಕಿಳಿದಿದ್ದಾರೆ, ಅವರ ಗೆಲುವಿಗಾಗಿ ಸಾಕಷ್ಟು ರೀತಿಯ ಸರ್ಕಸ್ಗಳನ್ನು ಮೈತ್ರಿ ನಾಯಕರು ಮಾಡ್ತಾನೆ ಇದ್ದಾರೆ. ಅವ್ರಿಗೂ ಗೊತ್ತಿದೆ ಬಹುಶಃ ಗೆಲ್ಲೋದಿಲ್ಲ ಅಂತೇಳಿ. ಆದರೆ ಈಗ ಅವರು ಸ್ವಂತ ಬಲದ ಮೇಲೆ ಗೆಲ್ಲೋಕ್ಕಾಗಲ್ಲ. ಮತ್ತಷ್ಟು ಮಾಹಿತಿ ಸಂತೋಷ್ ಪಟೇಲ್ ಹೇಳ್ತಾರೆ. ಸಂತೋಷ್, ಈಗ Kupendra Reddy ಸೇರಿದಂತೆ ಇನ್ನುಳಿದಂತಹ ನಾಲ್ವರಿಗೆ ಕಾನೂನಿನ ಸಂಕಷ್ಟ ಎದುರಾಗಬಹುದಾ? ಈಗ ಸಾಕ್ಷ್ಯಗಳನ್ನು ಒದಗಿಸಿದರೆ ಮಾತ್ರ ಈ ಪ್ರಕರಣ ಗಂಭೀರತೆ ಪಡೆದುಕೊಳ್ಳುತ್ತಾ ಅನ್ನೋದು, ಯಾವೆಲ್ಲ ಆಯಾಮಗಳಲ್ಲಿ ತನಿಖೆ ನಡೆಸಬಹುದು ನೋಟಿಸ್ ನೀಡಿದ್ರೆ?
ರಾಜ್ಯಸಭಾ ಚುನಾವಣೆಯಲ್ಲಿ congress ಸದಸ್ಯರಿಗೆ ಬೆದರಿಕೆ ಹಾಕಿರುವಂತಹ ಆರೋಪ ಏನಿತ್ತು, jds ಮತ್ತು ಬಿಜೆಪಿ ಅಭ್ಯರ್ಥಿಗಳು ಏನು Kupendra Reddy, ಹೋಟೆಲ್ ಮಾಲೀಕರಾದಂತ ರವಿ, ಮಹಾಂತೇಶ್ ಹಾಗೂ ಮಾಜಿ ಶಾಸಕ ಶಿವಶಂಕರ್ಗೆ ನೋಟಿಸ್ ಕೊಡ್ಲಿಕ್ಕಾಗ್ಲೇ vidhanasoudha ಪೊಲೀಸರು ತಯಾರಿಯನ್ನ ಮಾಡಿಕೊಂಡಿರುವಂತದ್ದು. ನೋಟಿಸ್ ಕೊಟ್ಟು ಅವರಿಗೆ ವಿಚಾರಣೆಯನ್ನು ಮಾಡುವಂಥದ್ದು. ಇವತ್ತಿಲ್ಲ ನಾಳೆ ಅವರಿಗೆ ನೋಟಿಸ್ ಕೊಡ್ತಾರೆ, ಕರೆದು ವಿಚಾರಣೆ ಮಾಡುವಂಥದ್ದು. ಇದರ ಜೊತೆಗೆ ಈಗಾಗಲೇ ಯಾರಿಗೆಲ್ಲ ಆಮಿಷವನ್ನು ಒಡ್ಲಾಗಿದೆ ಅಂತ ಏನ್ ಹೇಳಲಾಗ್ತದೆ, ಲತಾ ಮಲ್ಲಿಕಾರ್ಜುನ್ ಇರ್ಬೋದು, ಪುಟ್ಟಸ್ವಾಮಿಗೌಡ ಇರ್ಬೋದು, ದರ್ಶನ್ ಪುಟ್ಟಣ್ಣಯ್ಯ, ಸೊ ಇವರಿಗೆ ಆಮಿಷವನ್ನು ಒಡ್ಡಿದ್ದಾರೆ, ಅದರ ಜೊತೆಗೆ ಬೆದರಿಕೆಯನ್ನು ಹಾಕಿದ್ದಾರೆ ಅಂತ ಹೇಳಿ ಆರೋಪವನ್ನ ಮಾಡಲಾಗಿರುವಂತದ್ದು. ಶಾಸಕ ರವಿ ಗಾಣಿಗ ಅವರು ಈ ಒಂದು ಆರೋಪವನ್ನು ಮಾಡಿ ದೂರನ್ನ ಕೊಟ್ಟಿದ್ರು. ದೂರಿನ ಹಿನ್ನೆಲೆ FIR ದಾಖಲಾಗಿತ್ತು. ಈಗ ಅದರ ವಿಚಾರಣೆಗೆ ಮತ್ತು ಅದರ ಎನ್ಕ್ವೈರಿಗೆ ಪೊಲೀಸರು ಮುಂದಾಗಿದ್ದಾರೆ. ಸೊ ಇಲ್ಲಿ ಯಾರು ಯಾರಿಗೆ ಫೋನ್ ಅನ್ನ ಮಾಡಿದ್ರು, ಫೋನ್ ಮುಖಾಂತರ ಬೆದರಿಕೆ ಹಾಕಿದ್ರ, ಇಲ್ಲ ಮುಖಾಮುಖಿಯಾಗಿ ಬೆದರಿಕೆ ಹಾಕಿದ್ರ, ಅವ್ರನ್ನ ಕರ್ಸಿದ್ರ, ಇಲ್ಲ ಬೇರೆಯವರ ಮುಖಾಂತರ ಬೆದರಿಕೆಯನ್ನ ಹಾಕಿದ್ರೆ, ಎಲ್ಲ ಆಯಾಮಗಳಲ್ಲಿ ಪೊಲೀಸರಿಗೆ ತನಿಖೆಯನ್ನ ಮಾಡಬೇಕಾಗುತ್ತೆ. ಅದ್ರ ಜೊತೆಗೆ ಹಣದ ಆಮಿಷವನ್ನ ಎಷ್ಟು ಅವರಿಗೆ ಆಮಿಷವನ್ನ ಒಡ್ಡಿದ್ರು, ಯಾವ ರೀತಿಯಾಗಿ ಕೊಡ್ತೀನಿ ಅಂತ ಹೇಳಿದ್ರು, ಈ ಎಲ್ಲ ಆಯಾಮದಲ್ಲೂ ಕೂಡ ಒಂದು ತನಿಖೆಯನ್ನ ಮಾಡ್ತಾರೆ. ಅದರ ಜೊತೆಗೆ ಚುನಾವಣಾ ಸಂದರ್ಭದಲ್ಲಿ ಈ ರೀತಿಯಾಗಿ ಬೆದರಿಕೆ ಇರ್ಬೋದು, ಹಣದ ಆಮಿಷಗಳು ಏನಾದ್ರು ಬಂದಿದೆ ಆದಲ್ಲಿ ಈ ಬಗ್ಗೆ ಕೂಡ ಅವರು ಒಂದು ತನಿಖೆಯನ್ನು ನಡೆಸಿ ಚುನಾವಣಾ ಆಯೋಗಕ್ಕೂ ಕೂಡ ಒಂದು ಮಾಹಿತಿಯನ್ನ ಕೊಡಬೇಕಾಗುತ್ತೆ. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಪೊಲೀಸರು ಪ್ರಕರಣದ ತನಿಖೆಗೆ ಮುಂದಾಗಿರುವಂತದ್ದು. ನೋಟಿಸ್ ಕೊಟ್ಟು ಅವರು ವಿಚಾರಣೆಗೆ ಹಾಜರಾದ ನಂತರ ಈಗ ದೂರುದಾರಾಗಿರುವಂತ ಶಾಸಕ ರವಿ ಗಾಣಿಗ ಅವರು ಕೂಡ ಈಗಾಗಲೇ ಏನ್ ದೂರು ಕೊಟ್ಟರು ಅದಕ್ಕೆ ಸೂಕ್ತವಾದ ಸಾಕ್ಷ್ಯಾಧಾರಗಳನ್ನ ಕೊಡ್ಬೇಕಂತ ಅವ್ರಿಗೂ ಸೂಚನೆ ಕೊಟ್ಟಿರುವಂತದ್ದು. ಇನ್ನ ಯಾರಿಗೆಲ್ಲ ಆರೋಪ ಹೆದರ್ಸಿದ್ದಾರೆ, ಆಮಿಷಗಳನ್ನ ಒಡ್ಡಿದ್ದಾರೆ ಅಂತ ಏನ್ ಹೇಳಲಾಗ್ತದೆ, ಸೊ ಅವರು ಕೂಡ ಇವರಿಗೆ ಒಂದು ಸಾಕ್ಷ್ಯಾಧಾರಗಳನ್ನ ಒದಗಿಸ್ಬೇಕು.
ಓಕೆ,
ಸೊ ಆ ಸಾಕ್ಷ್ಯಾಧಾರಗಳ ಆಧಾರವಾಗಿ ಇಟ್ಕೊಂಡು ಮುಂದಿನ ತನಿಖೆ ನಡೆಯುವಂತದ್ದು.
Thank you Santosh ಮಾಹಿತಿಗಾಗಿ.